ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಕೂತಿರ್ತಾರೆ. ಸೂರ್ಯ ಕೇಳ್ತಾನೆ, ಅಲ್ಲ ಕಣೋ ಪೆಂಗ್ಯ, ನಿನಗೆ ಹೇಗೋ ಬಂತು ಇಷ್ಟೊಂದು ದುಡ್ಡು ಅಂತ ಹೇಳಿದಾಗ, ನಮ್ಮ ಮಾವ ಕಳಿಸಿರೋದು ಕಣೋ ನೋಡಿಲಿ ಅಂತ ಹೇಳ್ಬಿಟ್ಟು ಮೊಬೈಲ್ ತೋರಿಸ್ತಾನೆ. ಅದನ್ನ ನೋಡಿ ಶಾಕ್ ಆಗ್ತಾರೆ. ಯಾಕಂದರೆ ರೋಹಿಣಿ ತಂದೆ ಕಳಿಸಿದ್ರೆ ರೋಹಿಣಿಗೆ ಕಳಿಸ್ಬೇಕು, ಅದ್ಯಾಕೆ ನಿನ್ನ ಅಕೌಂಟಿಗೆ ಕಳಿಸಿದ್ರು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಮನೋಜು ಮುಖ ಮುಖ ನೋಡ್ತಾ ಇರ್ತಾನೆ. ಇನ್ನೇನು ಹೇಳಬೇಕು ನಾನು ಅಂತ ಹೇಳಿ ಗೊತ್ತಾಗದೆ ರೋಹಿಣಿ ಮೇಂಟೈನ್ ಮಾಡ್ತಾಳೆ. ಇಲ್ಲ ಅತ್ತೆ, ನಮ್ಮ ನಮ್ಮಪ್ಪ ಹಂಗೆ ನಾನು ಹೇಳಿದ್ದೆ, ನಮ್ಮ ಮನೋಜ್ ಅವರು ಬಿಸ್ನೆಸ್ ಮಾಡ್ತಾರೆ ಅಂತ, ಹಾಗಾಗಿ ಈಗ ನನ್ನ ಕಡೆಯಿಂದ ಅವ್ರ ಕಡೆ ಹಾಕಿದರೆ ಟ್ಯಾಕ್ಸ್ ಕಟ್ಟಾಗುತ್ತಲ್ವಾ, ಯಾಕೆ ಎರಡೆರಡು ಕಡೆನೂ ಈ ಥರ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟಾಗಿ ಅವರಿಗೆ ಹಾಕಿಸ್ದೆ ಅಂತ ಹೇಳಿದಾಗ ಶಾಂತಿ ಅವಾಗ ಕೂಲ್ ಆಗ್ತಾಳೆ. ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಕೂಡ ಏನೋ ನೀವು ಹೇಳಿದ್ರೆ ನಂಬಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಕೂಡ ಊಟ ಮಾಡಿ ಹೋದ್ಮೇಲೆ ಅಲ್ಲಿಗೆ ಮನೋ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ರೂಮಲ್ಲಿ ಹೋಗ್ಬಿಟ್ಟು, ನಿನಗೆ ಬಾಯಿ ಸುಮ್ಮನೆ ಇರೋಕ್ಕಾಗಲ್ವಾ, ಹೇಗೆ ಏನು ಬೇಕಾದರೂ ಬೊಗಳ್ತೀಯಲ್ಲ ನೀನು ಅಂತ ಹೇಳ್ಬಿಟ್ಟು ಮನೋಜ್ಗೆ ಬೈತಾಳೆ ರೋಹಿಣಿ. ಆಗ ಹೇಳ್ತಾನೆ ಮನೋಜ್, ಇಲ್ಲ ಟಂಗ್ ಟ್ವಿಸ್ಟ್ ಆಯಿತು, ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಹೇಳ್ದೆ, ಏನು ಮಾಡಲಿ ನಾನು ಅಂತ ಹೇಳಿದಾಗ, ಇನ್ಮೇಲೆ ಏನೇ ಮಾತಾಡಬೇಕಿದ್ರು ಕೇರ್ಫುಲ್ಲಾಗಿ ಮಾತಾಡು, ಅವನು ಸೂರ್ಯ ಮೊದಲೇ ಸರಿ ಇಲ್ಲ, ಮೊದಲೇ ಡೌಟಿಂದ ನೋಡ್ತಾ ಇದೆ, ಆದರೂ ಕೂಡ ಡೌಟ್ ಬಂದಿದೆ ಅಂತ ಹೇಳಿದಾಗ, ಏ ಹಾಗೇನಿಲ್ಲ, ಸುಮ್ಮನೆ ಕಾಮನಾಗಿ ಕೇಳಿದಾನೆ, ನಿನಗೀಗಲೇ ಅಂತಲ್ಲ ಮುಂಚೆಯಿಂದನೂ ಹಾಗೆ ಅವನು ಅಂತ ಹೇಳಿದಾಗ, ಎಲ್ಲಿ ನಾವು ಸ್ವಿಚ್ಚು ಆಫ್ ಮಾಡಿಸ್ಬೇಕು ಅಲ್ಲಿ ಆಫ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಮೀನಾಗ ಹೋಗಿ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಕ್ಲಾಸು ಹೋಗ್ತಾಳೆ. ಮೀನಾ ಮೀನಾ ಅಂತ ಹೇಳ್ಬಿಟ್ಟು, ಅಲ್ಲ ನಿಮಗೆ ನಮ್ಮ ನಮ್ಮ ತಂಟೆಗೆ ಬರ್ದಿದ್ರೆ ಆಗಲ್ವಾ, ಯಾವಾಗ ನೋಡಿದ್ರು ನಮ್ಮ ಮೇಲೆ ಡೌಟ್ ಪಡ್ತಾ ಇರ್ತೀರಾ, ಸೂರ್ಯಂಗೆ ಹೇಳೋಕ್ಕಾಗಲ್ವಾ ಅಂದರೆ ಅದರಲ್ಲೇನಿದೆ ತಪ್ಪು, ಅವ್ರು ಹೇಳಿದ್ರಲ್ಲಿ ಅವ್ರು ನಿಜಾನೇ ತಾನೇ, ಏನೋ ಸಂಶಯ ಬಂದಿದೆ ಅದನ್ನು ಕೇಳಿದ್ದಾರೆ, ಅದರಲ್ಲಿ ಏನೇ ತಪ್ಪಿದೆ ಅಂತ ರೋಹಿಣಿ ಅಂತ ಹೇಳಿದಾಗ, ನಮ್ಮ ವಿಷಯಕ್ಕೆ ಏನಕ್ಕೆ ಬರಬೇಕು, ನಾವು ನಮ್ಮಪ್ಪ ಕಳಿಸಿರೋ ದುಡ್ಡು ಅದು ನಾವು ಕ ಏನು ಬೇಕಾದರೂ ಮಾಡ್ತೀವಿ, ಅದರಲ್ಲಿ ಏನಿದೆ ಅಂತ ಹೇಳಿ ಕೇಳಿದಾಗ, ಈಗೇನು ಅಂತ ಹೇಳಿ ಮೀನಾ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಇನ್ಮೇಲೆ ನಮ್ಮ ತಂಟೆಗೆ ನೀವು ಬರಂಗಿಲ್ಲ ಅಂತ ಹೇಳ್ತಾಳೆ. ಯಾಕೆ ನೀವು ಮಾತ್ರ ನಾವು ಕಾರ್ ತಂದಾಗ ಇಪ್ಪತ್ತಾರು ಕ್ವಶನ್ ಕೇಳಿದ್ರಿ, ಆಗ ನಾವೇನಾದರೂ ಅಂದ್ವಾ ಅಂದಾಗ ಏನೋ ಕಾಮನ್ನಾಗಿ ಕೇಳಿದ್ವಿ ಅಂದಾಗ ಇದು ಕೂಡ ಕಾಮನ್ನಾಗಿ ನಾವು ಕೇಳಿರೋದು ಅಂತ ಹೇಳ್ಬಿಟ್ಟು ಬೈತಾಳೆ. ಆಯಿತು, ಇನ್ಮೇಲೆ ನಮ್ಮ ತಂಟೆಗೆ ನೀವು ಬರಬೇಡಿ, ನಿಮ್ಮ ತಂಟೆಗೆ ನಾವು ಬರಬಾರ್ದು, ಎಲ್ಲರೂ ಕೂಡ ಜೊತೆಗಿರ್ತೀವಿ ಅಂದಮೇಲೆ ಎಲ್ಲರಿಗೂ ಅವ್ರದ್ದವ್ರದ್ದೇ ಆದ ಪರ್ಸ್ನಲ್ ಲೈಫ್ ಇರುತ್ತೆ, ಹಾಗಂತ ಹೇಳ್ಬಿಟ್ಟು ಎಲ್ಲದಕ್ಕೂ ತಲೆ ತೂರ್ಸೋದಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ಬಿಟ್ಟು ಹೋಗ್ತಾಳೆ. ಕೋಪಗೊಂಡು ಕೋಪ ಮಾಡಿಕೊಂಡು ಹೋಗ್ಬಿಟ್ಟು ಸೂರ್ಯ ಹೊರಗಡೆ ಇರ್ತಾನೆ. ಕೋಪ ಮಾಡಿಕೊಂಡು, ಅಲ್ಲ ನೀವು ರೋಹಿಣಿ ಸುದ್ದಿಗೆ ಏನಕ್ಕೆ ಹೋಗ್ತೀರಾ, ಯಾವಾಗೂ ಪದೇ ಪದೇ ಅವ್ರ ಸುದ್ದಿಗೆ ಏನಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಮೀನಾ ಬೈತಾಳೆ. ಅದರಲ್ಲೇನಿದೆ, ಪೌಡ್ರಮ್ಮ ಮಾಡೋದು ಅದೇ ಕೆಲಸ ತಾನೇ, ಯಾವಾಗ ನೋಡಿದ್ರು ಬರ್ರೆ ಏನೋ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ, ಡೌಟ್ ಪಡೋದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾನೆ. ಅವ್ರು ಏನಾದರೂ ಮಾಡ್ಕೊಳ್ಳಿ, ನೀವು ಅವ್ರ ತಂಟೆಗೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯ್ತಮ್ಮ ಕೋಪ ಯಾಕೆ ಮಾಡ್ಕೊಂತೀಯ ಅಂತೇಳಿ ಸೂರ್ಯ ಹೇಳ್ತಾನೆ. ಹಾಗೇನಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಕೂಡ ನಗ್ತಾ ಇರ್ತಾಳೆ. ಇನ್ಮೇಲೆ ಅವ್ರ ತಂಟೆಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀರ, ಇನ್ಮೇಲೆ ಎದುರು ಹೋದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಯಿತು, ಎಲ್ಲ ಖುಷಿ ಖುಷಿಯಾಗಿ ಎಲ್ಲ ಕೂಡ ಒಳಗಡೆ ಹೋಗ್ತಾರೆ. ಇನ್ನೊಂದು ಕಡೆ ಪೂಜಾ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾ ಇರ್ತಾರೆ ಪಾರ್ಲರ್ಗೆ. ಏನೇ ಮಾಡೋದು ಪೂಜಾ, ಇದು ನೋಡಿದ್ರೆ ದುಡ್ಡು ಬಂತು, ಏನು ಮಾಡೋದು ಮುಂದೆ ಅಂದರೆ, ಅಲ್ಲ ಕಣೆ ಇಲ್ಲೇನೋ ದುಡ್ಡು ಬಂತು, ಮುಂದೆ ಏನಾದರೂ ಮನೇಲಿ ಗೊತ್ತಾದರೆ ಏನೇ ಮಾಡ್ತೀಯ ಅಂದರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ಆಯಿತು, ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀಯ ಈಗ ಅಂತ ಹೇಳಿ ಕೇಳಿದಾಗ, ಏನು ಮಾಡಲ್ಲ, ಈಗ ನಾವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ದಿನೇಶ್ ಬಂದ್ಬಿಟ್ಟು, ಏ ಕಲ್ಯಾಣಿ ಅಂತ ಹೇಳ್ತಾರೆ. ಅಯ್ಯೋ ಇವನೊಬ್ನು ಬಂದಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೇಳ್ಕೊತಾರೆ. ನಾನು ಅವತ್ತೇ ಹೇಳ್ದೆ ತಾನೇ, ನಾನು ಮದುವೆ ಆಗಬೇಕು, ದುಡ್ಡು ಬೇಕು ಅಂತ ಹೇಳಿ ಹೇಳ್ದೆ ತಾನೇ ಅಂದಾಗ, ನಿನ್ನೆ ಏನು ಕೇಳಿದ ತಕ್ಷಣ ದುಡ್ಡು ಪ್ರಿಂಟ್ ಮಾಡೋಕ್ಕೆ ನಾನು ಪ್ರಿಂಟರ್ ಇಟ್ಟಿದ್ದೀನ, ಅದಕ್ಕೂ ಒಂದು ಟೈಮ್ ಅಂತ ಇರಬೇಕು ಅಲ್ವಾ, ನನ್ನ ಹತ್ರ ದುಡ್ಡಿಲ್ಲ ಈಗ ಅಂತ ಹೇಳಿ ಹೇಳಿದಾಗ, ಹೌದಾ ನೀನು ದುಡ್ಡಿಲ್ಲ ಅಂತಂದರೆ ಓಕೆ, ನಾನು ಹೋಗಿ ಮನೇಲೆಲ್ಲ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಆಯಿತು, ನಾನು ಹೇಗಾದರೂ ಮಾಡಿ ಅರೇಂಜ್ ಮಾಡ್ಕೊಡ್ತೀನಿ, ಇಲ್ಲಿಂದ ಫಸ್ಟ್ ಹೊರಡು ಅಂತ ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ನಿಂದೊಂದು ತಲೆನೋವು ಅಂದಾಗ ನೀನು ಸುಮ್ಮನೆ ನಿಂತ್ಕೊಂಡ್ಬಿಡು, ನಿನ್ನ ತಂಟೆಗೆ ನಾನೇನಾದ್ರು ಬಂದ ಅಂತ ಹೇಳಿ ಹೇಳ್ತಾಳೆ. ಆಯಿತು ನಾನು ಹೊರಡ್ತೀನಿ, ನನಗೆ ದುಡ್ಡು ಬೇಕು ಅಷ್ಟೇ, ರೆಡಿ ಮಾಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಮನೆಗೆ ಬಂದ್ಬಿಟ್ಟು ರೋಹಿಣಿ ಏನು ಮಾಡ್ತಿದ್ದೀರಾ ಮನೋಜ್ ಅಂತ ಕೇಳಿದಾಗ ಮೊಬೈಲ್ ನೋಡ್ತಾ ಮಲಗಿರ್ತಾನೆ. ಏನು ಮಾಡ್ತಿದ್ದೀರಾ ಮನೋಜ್ ಅಂತ ಕೇಳಿದಾಗ, ಇಲ್ಲ ನಾನು ಯಾವುದಾದ್ರು ಬಿಸ್ನೆಸ್ ಚೆನ್ನಾಗಿದೆ, ಯಾವುದಾದ್ರು ಕ್ಲಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏನು ಮಾಡೋದು ಮನೋಜ್, ನಾನು ಹೇಳಿದನ್ನು ಮಾಡಿ ಅಷ್ಟೇ, ಮೊಬೈಲಲ್ಲಿ ನೋಡ್ಬಿಟ್ಟು ಏನೇನೋ ಮಾಡೋದಲ್ಲ, ದುಡ್ಡು ಲಾಸ್ ಆದರೆ ಕಷ್ಟ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಏನು ಮಾಡೋದು ಅಂತ ಹೇಳಿದಾಗ ನಮ್ಮ ಫ್ರೆ ಆಗ ಮನೋಜ್ ಹೇಳ್ತಾನೆ, ನನ್ನ ಫ್ರೆಂಡು ಒಬ್ಬನಿದ್ದಾನೆ, ಯಾರು ಅಂತ ಹೇಳಿದಾಗ ಅದೇ ಜಿಂಕೆ ಪಾರ್ಕ್ ಫ್ರೆಂಡು ಅಂತ ಹೇಳ್ತಾನೆ. ಅವನ ತಂಟೆಗೆ ನೀನು ಮಾತ್ರ ಹೋಗ್ಬೇಡ ಅಂತ ಹೇಳ್ತಾ, ಇಲ್ಲ ಅವನೊಂದು ಪ್ಲ್ಯಾನ್ ಹೇಳಿದ್ದಾನೆ, ಬಿಸ್ನೆಸ್ ಐಡಿಯಾ, ಅವನು ಅದಕ್ಕೂ ಅದೇ ಮಾಡ್ತಾ ಇರೋ ಅಂದಾಗ ಏನದು ಅಂದಾಗ, ಇಂಟ್ರೆಸ್ಟಲ್ಲಿ ಎಲ್ಲರ ಕಡೆ ದುಡ್ಡು ಕೊಟ್ಬಿಟ್ರೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಂಟ್ರೆಸ್ಟ್ ಅಲ್ಲ ಅಲ್ಲ ಅದು ನಾವು ಕೊಡೋದು ಓಕೆ, ಆದರೆ ಹೇಗೆ ನಾವು ಕಲೆಕ್ಟ್ ಮಾಡೋದು, ಒಬ್ಬೊಬ್ಬರು ಕೊಡಲ್ಲ, ಈಗ ನಾ ನೀವೇ ನೋಡಿ ಅವ್ರ ಹತ್ರ ಇಸ್ಕೊಂಡು ನೀವೇ ಕೊಡಲಿಲ್ಲ, ಎಷ್ಟೊತ್ತು ಸತಾಯಿಸ್ತಿದ್ರಿ ಅಂದಾಗ, ನನ್ನ ಹತ್ರ ಇರಲಿಲ್ಲ ನಾನು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಹಾಗೆ ಎಲ್ಲರೂ ಕೂಡ ಎಲ್ಲರ ಹತ್ರನೂ ಕೂಡ ಇರಲ್ಲ ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕಲ್ ನೀರು ಮನ್ ರೋಹಿಣಿ ಒಂದು ಯೋಚನೆ ಮಾಡ್ತಾಳೆ, ಹೇಗೋ ಈಗ ದಿನೇಶ್ಗೆ ದುಡ್ಡು ಕೊಡಬೇಕಲ್ವ, ಒಂದು ಲಕ್ಷ ಹೇಗಾದರೂ ಮಾಡಿ ಇದೇ ಪ್ಲಾನಲ್ಲಿ ಇಸ್ಕೋಬೇಕು ಅಂತ ಹೇಳ್ಬಿಟ್ಟು, ನನಗೆ ಆಯಿತು ಈಗ ನನಗೊಂದು ಲಕ್ಷ ಬೇಕು ಅಂದಾಗ, ಆಗ ಮನೋಜ್ ಎದ್ದು ಕೂತ್ಕೊಂಡು ಏನಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಇಲ್ಲಿ ಹೌದಾ, ನಾನು ಲೋನು ಅದು ಇದು ಅಂತ ಹೇಳ್ಬಿಟ್ಟು ನಾನು ಮಾಡಿ ಕ್ಲಿಯರ್ ಮಾಡಿಬಿಟ್ಟು ಇದರಿಂದ ನಾನು ಆಚೆ ಬರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಬಂದಮೇಲೆ ನನ್ನ ಬಿಸ್ನೆಸ್ ಬಗ್ಗೆ ಒಂದು ಫ್ರೀಯಾಗಿ ಕೂತ್ಕೊಂಡು ನಾನು ನೆಮ್ಮದಿಯಿಂದ ನಾನು ಒಂದು ಬಿಸ್ನೆಸ್ ಯಾವ ಥರ ಮಾಡ್ಬೋದು ಅಂತ ನಾನು ಕೂತ್ಕೊಂಡು ಯೋಚನೆ ಮಾಡ್ಬೋದು, ನನಗೆ ಈ ಥರ ಎಲ್ಲ ಸಾಲ ಎಲ್ಲ ಇದ್ದರೆ ಆಗಲ್ಲ ಅಂತ ಹೇಳಿದಾಗ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾ, ನನ್ನಿಂದನೇ ಸ್ಟಾರ್ಟ್ ಆಗಲಿ, ನಾನೇ ಸಹ ಫಸ್ಟು ನಾನು ಸಾಲ ತಗೊಳ್ತೀನಿ ನಿಮ್ಮ ಕಡೆ, ನಾನು ಇಂಟ್ರೆಸ್ಟ್ ತಗೋ ಕೊಡ್ತಾ ಹೋಗ್ತೀನಿ ಅಂತ ಹೇಳಿದಾಗ ಅದು ಸರಿನೇ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಯಿತು ನೀವು ನನಗೆ ಒಂದು ಲಕ್ಷ ಕೊಡಿ, ನಾನು ಎರಡು ಸಾವಿರ ಕಟ್ಕೊಂಡು ಹೋಗ್ತೀನಿ ಟೂ ಪರ್ಸೆಂಟ್ ಹಂಗೆ ಅಂತ ಹೇಳಿ ಅವ್ರ ಮೊಬ ಮನೋಜ್ ಮೊಬೈಲಿಗೆ ಟೂ ತೌಸಂಡ್ ಸೆಂಡ್ ಮಾಡಿ ಒಂದು ಲಕ್ಷ ಇಸ್ಕೋತಾಳೆ. ಯಾಕಂದರೆ ದಿನೇಶನ್ ಕೊಡೋಕ್ಕೆ, ನಿನಗೆ ಕೊಡದೆ ಇರ್ತೀನ, ನಿನ್ನ ಕಡೆಯಿಂದ ನನಗೆ ನೀನೇ ಫಸ್ಟ್ ಕಸ್ಟಮರು ಅಂತ ಹೇಳ್ಬಿಟ್ಟು ಮನೋಜ್ ರೋಹಿಣಿಗೆ ಮುದ್ದಾಡ್ತಾನೆ. ಆಮೇಲೆ ನಾವೆಲ್ಲ ಕಂಗ್ರ್ಯಾಚುಲೇಷನ್ಸ್, ಹೇಗೋ ಬಂತಲ್ಲ, ಹೇಗೋ ಈಗಲೇ ಸ್ಟಾರ್ಟಿಂಗ್ ಆಯ್ತಲ್ಲ ನಿಂದು ಅರ್ನಿಂಗು ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಎಲ್ಲರಿಗೂ ಧನ್ಯವಾದಗಳು.